Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 24.10.2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಮನೆಯ ಮಾರ್ಗದ ಬಗ್ಗೆ ತಿಳಿಸಲು. ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರಿ, ಆಗ ಮನೆಯ ಮಾರ್ಗ ಸಹಜವಾಗಿ ಕಾಣಿಸುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಸಂಗಮ ಯುಗದಲ್ಲಿ ಅಂತಹ ಯಾವ ಜ್ಞಾನ ನಮಗೆ ಪ್ರಾಪ್ತಿಯಾಗಿದೆ? ಈ ಜ್ಞಾನದ ಆಧಾರದಿಂದ ಸತ್ಯಯುಗದ ದೇವತೆಗಳು ಮೋಹಾಜೀತರು ಎಂದು ಹೇಳಿಸಿಕೊಳ್ಳುತ್ತಾರೆ. ಉತ್ತರ: ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ನಿಮಗೆ ಅಮರ ಕಥೆಯನ್ನು ಹೇಳಿ ಅಮರ ಆತ್ಮದ ಜ್ಞಾನವನ್ನು ನೀಡಿದ್ದಾರೆ. ಇದು ಅವಿನಾಶಿ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಪ್ರತಿಯೊಬ್ಬ ಆತ್ಮರು ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಆತ್ಮರು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಅಳುವ ಯಾವ ಮಾತೂ ಇಲ್ಲ ಅನ್ನುವ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಈ ಜ್ಞಾನದ ಆಧಾರದಿಂದ ಸತ್ಯುಗದ ದೇವತೆಗಳಿಗೆ ಮೋಹಾಜೀತರು ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಮೃತ್ಯುವಿನ ಹೆಸರೂ ಕೂಡ ಇರುವುದಿಲ್ಲ. ದೇವತೆಗಳು ಖುಷಿಯಿಂದ ತಮ್ಮ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಇಂದಿನ ಗೀತೆಯಾಗಿದೆ, ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಮಾರ್ಗವನ್ನು ತೋರಿಸುತ್ತೇನೆ, ಆದರೆ ಮೊದಲು ನೀವು ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಕುಳಿತುಕೊಳ್ಳಿ. ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಆಗ ನಿಮಗೆ ಮಾರ್ಗ ಬಹಳ ಸಹಜವಾಗಿ ಕಾಣಿಸುತ್ತದೆ. ಭಕ್ತಿ ಮಾರ್ಗದಲ್ಲಿ ಅರ್ಧ ಕಲ್ಪದಿಂದ ಪೆಟ್ಟನ್ನು ತಿನ್ನುತ್ತಾ ಬಂದಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಸಾಮಗ್ರಿ ಇದೆ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಬೇಹದ್ದಿನ ತಂದೆ ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದೇನೆ. ಪರಮಾತ್ಮ ತಂದೆ ಯಾವ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ, ಗತಿ ಸದ್ಗತಿಯ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಮುಕ್ತಿ ಎಂದು ಶಾಂತಿಧಾಮಕ್ಕೆ ಕರೆಯಲಾಗುತ್ತದೆ. ಆತ್ಮ ಶರೀರದಲ್ಲಿ ಪ್ರವೇಶವನ್ನು ಮಾಡದೆ ಹಾಗೆ ಮಾತನಾಡಲು ಸಾಧ್ಯ ಇಲ್ಲ. ಶರೀರ ಇಲ್ಲದೆ ಆತ್ಮ ಮಾತನಾಡಲು ಸಾಧ್ಯ ಇಲ್ಲ. ಕರ್ಮೇಂದ್ರಿಯದ ಮೂಲಕ ಶಬ್ದ ಬರುತ್ತದೆ, ಬಾಯಿಯ ಮೂಲಕ ಆತ್ಮ ಮಾತನಾಡುತ್ತದೆ. ಅಂದರೆ ಬಾಯಿಯ ಮೂಲಕ ಶಬ್ದ ಬರುತ್ತದೆ. ಬಾಯೇ ಇರದಿದ್ದರೆ ಶಬ್ದ ಎಲ್ಲಿಂದ ಬರಲು ಸಾಧ್ಯ? ಆತ್ಮಕ್ಕೆ ಕರ್ಮವನ್ನು ಮಾಡುವುದಕ್ಕೋಸ್ಕರ ಈ ಕರ್ಮೇಂದ್ರಿಯ ಪ್ರಾಪ್ತಿಯಾಗಿದೆ. ರಾವಣ ರಾಜ್ಯದಲ್ಲಿ ನೀವು ವಿಕರ್ಮವನ್ನು ಮಾಡುತ್ತೀರಾ.
ಇಲ್ಲಿ ನೀವು ವಿಕರ್ಮವನ್ನು ಮಾಡುತ್ತೀರಾ, ಆ ಕರ್ಮ ಚೀಚಿ ಕೊಳಕು ಕರ್ಮ ಆಗುತ್ತದೆ. ಸತ್ಯಯುಗದಲ್ಲಿ ರಾವಣ ಇರುವುದಿಲ್ಲ, ಆದ್ದರಿಂದ ನಿಮ್ಮ ಕರ್ಮ ಸತ್ಯಯುಗದಲ್ಲಿ ಅಕರ್ಮ ಆಗಿರುತ್ತದೆ. ಸತ್ಯಯುಗದಲ್ಲಿ ಪಂಚವಿಕಾರ ಇರುವುದಿಲ್ಲ. ಸತ್ಯಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಭಾರತದ ನಿವಾಸಿಗಳು ಸ್ವರ್ಗದ ನಿವಾಸಿಗಳಾಗಿದ್ದರು. ಈಗ ಪುನಃ ನಾವು ನರಕದ ನಿವಾಸಿಗಳಾಗಿದ್ದೇವೆ ಎಂದು ಹೇಳಿಕೊಳ್ಳುತ್ತಾರೆ. ಎಲ್ಲರೂ ವಿಷಯ ವೈತರಣಿಯ ನದಿಯಲ್ಲಿ ಮುಳುಗಿ ಪೆಟ್ಟನ್ನು ತಿನ್ನುತ್ತಿದ್ದಾರೆ. ಎಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಿರುತ್ತಾರೆ. ಈಗ ಎಲ್ಲರೂ ತಂದೆಗೆ ಹೇಳುತ್ತಾರೆ, ಬಾಬಾ, ಯಾವ ಸ್ಥಾನದಲ್ಲಿ ದುಃಖದ ಹೆಸರೂ ಚಿಹ್ನೆ ಕೂಡ ಇರುವುದಿಲ್ಲವೋ ಅಂತಹ ಸ್ಥಾನಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು. ಭಾರತ ಯಾವಾಗ ಸ್ವರ್ಗ ಆಗಿತ್ತೋ ಅಲ್ಲಿ ಆಗ ದುಃಖದ ಹೆಸರೂ ಚಿಹ್ನೆ ಕೂಡ ಇರಲಿಲ್ಲ. ಸ್ವರ್ಗದಿಂದ ಪುನಃ ನಾವು ನರಕಕ್ಕೆ ಬಂದಿದ್ದೇವೆ. ಈಗ ಪುನಃ ನಾವು ಸ್ವರ್ಗಕ್ಕೆ ಹೋಗಬೇಕು. ಇದು ಒಂದು ಆಟ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಇದು ಸತ್ಯ ಸತ್ಯವಾದ ಸತ್ಸಂಗ ಆಗಿದೆ. ಈಗ ಇಲ್ಲಿ ನೀವು ಸತ್ಯ ತಂದೆಯನ್ನು ನೆನಪು ಮಾಡುತ್ತೀರಾ. ಆ ಸತ್ಯ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರು ರಚಯಿತ ಆಗಿದ್ದಾರೆ. ಆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ತಂದೆ ಮಕ್ಕಳಿಗೆ ಆಸ್ತಿಯನ್ನು ನೀಡುತ್ತಾರೆ. ಹದ್ದಿನ ತಂದೆ ಇದ್ದರೂ ಕೂಡ ಪುನಃ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಹೇ ಭಗವಂತ, ಹೇ ಪರಂಪಿತಾ ಪರಮಾತ್ಮ ತಂದೆ, ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು. ಭಕ್ತಿ ಮಾರ್ಗದಲ್ಲಿ ಪೆಟ್ಟನ್ನು ತಿನ್ನುತ್ತಾ ತಿನ್ನುತ್ತಾ ಎಲ್ಲರೂ ಸುಸ್ತಾಗಿ ಬಿಟ್ಟಿದ್ದಾರೆ. ಎಲ್ಲರೂ ಹೇಳುತ್ತಾರೆ, ಹೇ ಬಾಬಾ, ನಮಗೆ ಸುಖ ಮತ್ತು ಶಾಂತಿಯ ಆಸ್ತಿಯನ್ನು ನೀಡಿ ಎಂದು. ಪರಮಾತ್ಮ ತಂದೆ ಮಾತ್ರ ಸುಖ ಮತ್ತು ಶಾಂತಿಯ ಆಸ್ತಿಯನ್ನು ನೀಡಲು ಸಾಧ್ಯ. ಅದರಲ್ಲೂ ತಂದೆ 21 ಜನ್ಮಕ್ಕೋಸ್ಕರ ಸುಖ ಶಾಂತಿಯ ಆಸ್ತಿಯನ್ನು ನೀಡುತ್ತಾರೆ. ಲೆಕ್ಕ ಅಂತೂ ಬೇಕು ತಾನೆ. ಸತ್ಯಯುಗದಲ್ಲಿ ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಆಗ ಅವಶ್ಯವಾಗಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು. ಸತ್ಯಯುಗದಲ್ಲಿ ಒಂದೇ ಧರ್ಮ ಇತ್ತು. ಈ ದೇವತೆಗಳ ರಾಜ್ಯ ಇತ್ತು. ಸತ್ಯಯುಗಕ್ಕೆ ಸ್ವರ್ಗ ಅಥವಾ ಸುಖಧಾಮ ಎಂದು ಕರೆಯಲಾಗುತ್ತದೆ. ಸತ್ಯಯುಗಕ್ಕೆ ಹೊಸ ಜಗತ್ತು ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತಿಗೆ ಸತೋ ಪ್ರಧಾನ ಜಗತ್ತು ಎಂದು ಕರೆಯಲಾಗುತ್ತದೆ. ಹಳೆಯ ಜಗತ್ತಿಗೆ ತಮೋ ಪ್ರಧಾನ ಜಗತ್ತು ಎಂದು ಕರೆಯಲಾಗುತ್ತದೆ. ಪ್ರತಿಯೊಂದು ವಸ್ತು ಮೊದಲು ಸತೋ ಪ್ರಧಾನ ಆಗಿರುತ್ತದೆ, ನಂತರ ಸತೋ ರಜೋ ತಮೋ ಸ್ಥಿತಿಯನ್ನು ತಲುಪುತ್ತದೆ. ಸಣ್ಣ ಮಕ್ಕಳು ಸತೋ ಪ್ರಧಾನ ಆಗಿರುತ್ತಾರೆ. ಸಣ್ಣ ಮಕ್ಕಳಿಗೆ ಸತೋ ಪ್ರಧಾನರು ಎಂದು ಕರೆಯಲಾಗುತ್ತದೆ. ಸಣ್ಣ ಮಕ್ಕಳಿಗೆ ಮಹಾತ್ಮರಿಗಿಂತ ಶ್ರೇಷ್ಠರು ಎಂದು ಕರೆಯಲಾಗುತ್ತದೆ. ಮಹಾತ್ಮರು ಜನ್ಮವನ್ನು ಪಡೆದುಕೊಂಡು ನಂತರ ದೊಡ್ಡವರಾಗಿ ವಿಕಾರದ ಅನುಭವವನ್ನು ಮಾಡಿ ನಂತರ ಪುನಃ ಮನೆ ವ್ಯವಹಾರವನ್ನು ತ್ಯಾಗ ಮಾಡಿ ಎಲ್ಲವನ್ನೂ ಬಿಟ್ಟು ಓಡಿ ಹೋಗುತ್ತಾರೆ. ಸಣ್ಣ ಮಕ್ಕಳಿಗೆ ವಿಕಾರದ ಬಗ್ಗೆ ಗೊತ್ತೇ ಇರುವುದಿಲ್ಲ. ಸಣ್ಣ ಮಕ್ಕಳು ಸಂಪೂರ್ಣ ಮುಗ್ಧರಾಗಿದ್ದಾರೆ. ಆದ್ದರಿಂದ ಸಣ್ಣ ಮಕ್ಕಳಿಗೆ ಮಹಾತ್ಮರಿಗಿಂತ ಶ್ರೇಷ್ಠರು ಎಂದು ಕರೆಯಲಾಗುತ್ತದೆ. ನೀವು ಸರ್ವಗುಣ ಸಂಪನ್ನರಾಗಿದ್ದೀರಾ ಎಂದು ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ಸಾಧು ಸಂತರಿಗೆ ಎಂದೂ ಕೂಡ ನೀವು ಸರ್ವಗುಣ ಸಂಪನ್ನರು ಎಂದು ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಹಿಂಸೆ ಮತ್ತು ಅಹಿಂಸೆಯ ಅರ್ಥದ ಬಗ್ಗೆ ತಿಳಿಸಿದ್ದಾರೆ. ಯಾರನ್ನಾದರೂ ಸಾಯಿಸುವುದಕ್ಕೆ ಹಿಂಸೆ ಎಂದು ಕರೆಯಲಾಗುತ್ತದೆ. ಕಾಮ ವಿಕಾರಕ್ಕೆ ವಶ ಆಗುವುದು ಬಹಳ ದೊಡ್ಡ ಹಿಂಸೆಯಾಗಿದೆ. ದೇವತೆಗಳು ಎಂದೂ ಹಿಂಸಕರಾಗಿರುವುದಿಲ್ಲ. ದೇವತೆಗಳು ಕಾಮ ವಿಕಾರಕ್ಕೆ ವಶ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ಈಗ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ. ದೇವತೆಗಳು ಸತ್ಯುಗದಲ್ಲಿ ಇರುತ್ತಾರೆ. ಈ ಕಲಿಯುಗದಲ್ಲಿ ಯಾರೂ ಕೂಡ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಕಲಿಯುಗದಲ್ಲಿ ಎಲ್ಲರೂ ನಾನು ನೀಚ ಆಗಿದ್ದೇನೆ, ಪಾಪಿಯಾಗಿದ್ದೇನೆ, ವಿಕಾರಿಯಾಗಿದ್ದೇನೆ ಎಂದು ತಿಳಿದುಕೊಂಡಿದ್ದಾರೆ. ಪುನಃ ತಮ್ಮನ್ನು ತಾವು ದೇವತೆ ಎಂದು ಹೇಗೆ ಹೇಳಿಕೊಳ್ಳಲು ಸಾಧ್ಯ? ಆದ್ದರಿಂದ ನಮ್ಮ ಧರ್ಮ ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ನಮ್ಮ ಧರ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ ಆಗಿತ್ತು. ಹಿಂದೂ ಅನ್ನುವ ಶಬ್ದ ಹಿಂದೂಸ್ತಾನ ಅನ್ನುವ ಶಬ್ದದಿಂದ ಬಂದಿದೆ. ಹಿಂದೂಸ್ತಾನದಲ್ಲಿರುವ ಕಾರಣ ತಮ್ಮ ಧರ್ಮವನ್ನು ಹಿಂದೂ ಧರ್ಮ ಎಂದು ಹೇಳಿಕೊಂಡಿದ್ದಾರೆ. ನೀವೀಗ ನಾವು ದೇವತಾ ಧರ್ಮದವರು ಎಂದು ಹೇಳಿದರೂ ಕೂಡ ಅವರು ನಿಮ್ಮ ಹೆಸರನ್ನು ಹಿಂದೂ ಧರ್ಮ ಅನ್ನುವ ಕಾಲಂನಲ್ಲಿ ಸೇರಿಸಿಕೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ನಮ್ಮ ಬಳಿ ಕೇವಲ ಹಿಂದೂ ಧರ್ಮದ ಕಾಲಂ ಇದೆ. ಪತಿತರಾಗಿರುವ ಕಾರಣ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೇ ಪೂಜ್ಯ ದೇವತೆಗಳಾಗಿದ್ದೆವು, ಈಗ ಪುನಃ ನಾವೇ ಪೂಜಾರಿಗಳಾಗಿದ್ದೇವೆ. ಮೊದಲು ಕೇವಲ ಒಬ್ಬ ಶಿವನ ಪೂಜೆಯನ್ನು ಮಾಡುತ್ತಿದ್ದರು, ನಂತರ ವ್ಯಭಿಚಾರಿ ಪೂಜಾರಿಗಳಾದೆವು. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಆ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಇನ್ನು ಜಗತ್ತಿನಲ್ಲಿ ಅನೇಕ ಪ್ರಕಾರದ ದೇವಿಯರು ಇದ್ದಾರೆ. ಆ ದೇವಿಯರ ಮೂಲಕ ಯಾವುದೇ ಪ್ರಕಾರದ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆಯ ಮೂಲಕ ಕೂಡ ನಿಮಗೆ ಆಸ್ತಿ ಸಿಗುವುದಿಲ್ಲ. ನಿರಾಕಾರ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಇನ್ನು ಸಾಕಾರದಲ್ಲಿರುವ ತಂದೆ ಎರಡನೇ ತಂದೆ ಆಗಿದ್ದಾರೆ. ಸಾಕಾರದಲ್ಲಿ ತಂದೆ ಇದ್ದರೂ ಕೂಡ ಹೇ ಭಗವಂತ, ಹೇ ಪರಂಪಿತ ಎಂದು ಕರೆಯುತ್ತಿರುತ್ತಾರೆ. ಲೌಕಿಕ ತಂದೆಗೆ ಎಂದೂ ಕೂಡ ಪರಂಪಿತ ಎಂದು ಕರೆಯುವುದಿಲ್ಲ. ಅಂದ ಮೇಲೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಪತಿ ಪತ್ನಿ ಹಾಫ್ ಪಾರ್ಟ್ನರ್ ಆಗಿರುತ್ತಾರೆ. ಪತ್ನಿಗೆ ಪತಿಯ ಆಸ್ತಿಯಲ್ಲಿ ಅರ್ಧ ಭಾಗ ಸಿಗಲೇಬೇಕು. ಮೊದಲು ಪತ್ನಿಗೆ ಅರ್ಧ ಭಾಗ ಆಸ್ತಿಯನ್ನು ಕೊಟ್ಟು ಉಳಿದ ಅರ್ಧ ಭಾಗವನ್ನು ಮಕ್ಕಳಿಗೆ ಕೊಡಬೇಕು. ಆದರೆ ವರ್ತಮಾನ ಸಮಯದಲ್ಲಿ ಮಕ್ಕಳಿಗೆ ತಮ್ಮ ಸಂಪೂರ್ಣ ಸಂಪತ್ತನ್ನು ಕೊಡುತ್ತಾರೆ. ಕೆಲವರಿಗೆ ತಮ್ಮ ಮಕ್ಕಳ ಮೇಲೆ ಬಹಳಷ್ಟು ಮೋಹ ಇರುತ್ತದೆ. ಅವರು ತಿಳಿದುಕೊಳ್ಳುತ್ತಾರೆ, ನಾವು ಸತ್ತ ನಂತರ ಮಕ್ಕಳೇ ನಮ್ಮ ಆಸ್ತಿಗೆ ಅಧಿಕಾರಿಗಳಾಗಿರುತ್ತಾರೆ ಎಂದು.
ವರ್ತಮಾನ ಸಮಯದ ಮಕ್ಕಳು ತಂದೆ ಸತ್ತರೆ ತಾಯಿಯನ್ನು ಯಾವ ಮಾತನ್ನೂ ಕೇಳುವುದೇ ಇಲ್ಲ. ಕೆಲವರು ಮಾತೃ ಸ್ನೇಹಿಗಳಾಗಿರುತ್ತಾರೆ, ಇನ್ನು ಕೆಲವರು ಮಾತೃದ್ರೋಹಿಗಳಾಗಿರುತ್ತಾರೆ. ವರ್ತಮಾನ ಸಮಯದಲ್ಲಿ ಬಹಳಷ್ಟು ಜನ ಮಾತೃದ್ರೋಹಿಗಳಾಗಿರುತ್ತಾರೆ. ಅಂತವರು ಸಂಪೂರ್ಣ ಹಣವನ್ನು ಕಳೆದುಕೊಳ್ಳುತ್ತಾರೆ. ಕೆಲವರು ದತ್ತು ಮಕ್ಕಳು ಕೂಡ ಇಂಥವರೇ ಆಗಿರುತ್ತಾರೆ. ಆ ದತ್ತು ಮಕ್ಕಳು ತಂದೆ ತಾಯಿಗೆ ಬಹಳಷ್ಟು ಕಾಟವನ್ನು ಕೊಡುತ್ತಾರೆ. ಈಗ ಮಕ್ಕಳಾದ ನೀವು ಗೀತೆಯನ್ನು ಕೇಳಿದಿರಿ. ಬಾಬಾ ನಮಗೆ ಸುಖದ ಮಾರ್ಗವನ್ನು ತೋರಿಸಿ, ಎಲ್ಲಿ ನೆಮ್ಮದಿ ಇದೆಯೋ ಶಾಂತಿ ಇದೆಯೋ ಅಂತಹ ಸ್ಥಾನಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಿ ಅನ್ನುವ ಗೀತೆಯನ್ನು ಕೇಳಿದಿರಿ. ರಾವಣ ರಾಜ್ಯದಲ್ಲಿ ಸುಖ ಇರಲು ಸಾಧ್ಯ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಶಿವತಂದೆಯೇ ಬೇರೆ ಆಗಿದ್ದಾರೆ, ಶಂಕರನೇ ಬೇರೆ ಆಗಿದ್ದಾರೆ ಅನ್ನುವ ಮಾತು ಕೂಡ ಯಾರಿಗೂ ಗೊತ್ತಿಲ್ಲ. ಕೇವಲ ದೇವತೆಗಳ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ ಮತ್ತು ಶಾಸ್ತ್ರವನ್ನು ಓದುತ್ತಿರುತ್ತಾರೆ. ಒಳ್ಳೆಯದು. ಈ ರೀತಿ ನಮಸ್ಕಾರವನ್ನು ಮಾಡುವುದರಿಂದ, ಶಾಸ್ತ್ರವನ್ನು ಓದುವುದರಿಂದ ಏನು ಸಿಗುತ್ತದೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಸರ್ವರಿಗೋಸ್ಕರ ಶಾಂತಿ ಮತ್ತು ಸುಖವನ್ನು ನೀಡುವಂತಹ ದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸತ್ಯಯುಗದಲ್ಲಿ ಸುಖ ಕೂಡ ಇರುತ್ತದೆ, ಶಾಂತಿ ಕೂಡ ಇರುತ್ತದೆ. ಭಾರತದಲ್ಲಿ ಸುಖ ಶಾಂತಿ ಇತ್ತು, ಈಗ ಸುಖ ಶಾಂತಿ ಇಲ್ಲ. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿ ಸುಖ ಶಾಂತಿಗೋಸ್ಕರ ಎಲ್ಲಾ ಕಡೆ ಅಲೆಯುತ್ತಾ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಈಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಬಾಬಾ, ನಾವು ಕೇವಲ ನಿಮ್ಮನ್ನೇ ನೆನಪು ಮಾಡುತ್ತೇವೆ, ನಿಮ್ಮಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು ಮಕ್ಕಳಾದ ನೀವು ತಂದೆಗೆ ಹೇಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಸರ್ವ ಸಂಬಂಧವನ್ನು ನೀವೀಗ ಮರೆತು ಬಿಡಬೇಕು. ಒಬ್ಬ ತಂದೆಯನ್ನೇ ನೀವೀಗ ನೆನಪು ಮಾಡಬೇಕು. ಈಗ ಇಲ್ಲೇ ಆತ್ಮ ಪವಿತ್ರ ಆಗಬೇಕು. ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪುನಃ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನಿಮ್ಮ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡಿ. ಆತ್ಮರಿಗೇ ತಂದೆ ಈ ಮಾತನ್ನು ತಿಳಿಸುತ್ತಾರೆ. ಬೇರೆ ಯಾವ ಸತ್ಸಂಗದಲ್ಲೂ ಕೂಡ ಹೇ ಆತ್ಮಿಕ ಮಕ್ಕಳೇ ಎಂದು ಯಾರು ಯಾರಿಗೂ ಎಂದೂ ಕರೆಯುವುದಿಲ್ಲ. ಇದು ಆತ್ಮಿಕ ಜ್ಞಾನ ಆಗಿದೆ. ಆತ್ಮಿಕ ತಂದೆಯ ಮೂಲಕ ಮಕ್ಕಳಿಗೆ ಈ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಆತ್ಮ ನಿರಾಕಾರ ಆಗಿದೆ, ಶಿವ ತಂದೆ ಕೂಡ ನಿರಾಕಾರ ಆಗಿದ್ದಾರೆ. ಆತ್ಮರಾದ ನೀವು ಬಿಂದು ರೂಪದಲ್ಲಿ ಇದ್ದೀರಾ. ಆತ್ಮ ಬಹಳ ಸಣ್ಣ ರೂಪದಲ್ಲಿ ಇದೆ. ಆತ್ಮವನ್ನು ಯಾರೂ ನೋಡಲು ಆಗುವುದಿಲ್ಲ. ದಿವ್ಯ ದೃಷ್ಟಿಯ ಮೂಲಕ ಮಾತ್ರ ಆತ್ಮವನ್ನು ನೋಡಬಹುದು. ದಿವ್ಯ ದೃಷ್ಟಿ ಇಲ್ಲದೆ ಆತ್ಮವನ್ನು ನೋಡಲು ಸಾಧ್ಯ ಇಲ್ಲ. ದಿವ್ಯ ದೃಷ್ಟಿಯನ್ನು ಕೇವಲ ಒಬ್ಬ ಪರಮಾತ್ಮ ತಂದೆ ಮಾತ್ರ ನೀಡುತ್ತಾರೆ. ಭಕ್ತರು ಕುಳಿತು ಹನುಮಂತನ ಪೂಜೆಯನ್ನು ಮಾಡುತ್ತಾರೆ, ಗಣೇಶನ ಪೂಜೆಯನ್ನು ಮಾಡುತ್ತಾರೆ. ಯಾರು ಯಾರ ಪೂಜೆಯನ್ನು ಮಾಡುತ್ತಾರೋ ಅವರಿಗೆ ಅದೇ ಸ್ವರೂಪದ ಸಾಕ್ಷಾತ್ಕಾರ ಹೇಗೆ ಆಗುತ್ತದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ದಿವ್ಯ ದೃಷ್ಟಿಯ ದಾತ ನಾನೇ ಆಗಿದ್ದೇನೆ. ಯಾರು ಬಹಳಷ್ಟು ಭಕ್ತಿಯನ್ನು ಮಾಡುತ್ತಾರೋ ಅಂತವರಿಗೆ ಪುನಃ ನಾನು ಅದೇ ಸ್ವರೂಪದಲ್ಲಿ ಸಾಕ್ಷಾತ್ಕಾರವನ್ನು ಮಾಡಿಸುತ್ತೇನೆ. ಆದರೆ ಆ ಸಾಕ್ಷಾತ್ಕಾರದ ಮೂಲಕ ಏನೂ ಲಾಭ ಆಗುವುದಿಲ್ಲ. ಸಾಕ್ಷಾತ್ಕಾರ ಆದಾಗ ಕೇವಲ ಖುಷಿ ಪಡುತ್ತಾರೆ, ಆದರೆ ಪುನಃ ಪಾಪವನ್ನು ಮಾಡುತ್ತಿರುತ್ತಾರೆ. ಸಾಕ್ಷಾತ್ಕಾರದಿಂದ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಶಿಕ್ಷಣವನ್ನು ಕಲಿಯದೆ ಯಾವ ಪದವಿಯನ್ನೂ ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಶಿಕ್ಷಣವನ್ನು ಕಲಿಯದೆ ದೇವತೆ ಆಗಲು ಸಾಧ್ಯ ಇಲ್ಲ. ದೇವತೆಗಳು ಸರ್ವಗುಣ ಸಂಪನ್ನರಾಗಿದ್ದರು. ಈಗ ನೀವು ಕೂಡ ಈ ರೀತಿ ದೇವತೆಗಳಾಗಿ, ಅಂದರೆ ಸರ್ವಗುಣಗಳಿಂದ ಸಂಪನ್ನಾಗಿ, ಇನ್ನು ಉಳಿದಿದ್ದೆಲ್ಲ ಭಕ್ತಿ ಮಾರ್ಗದ ಸಾಕ್ಷಾತ್ಕಾರ ಆಗಿದೆ. ಸತ್ಯವಾಗಿಯೂ ಶ್ರೀಕೃಷ್ಣನ ಜೊತೆಗೆ ಉಯ್ಯಾಲೆಯಲ್ಲಿ ಆಟವನ್ನು ಆಡಬೇಕು, ಸ್ವರ್ಗದಲ್ಲಿ ಕೃಷ್ಣನ ಜೊತೆಗೆ ಇರಬೇಕು ಅಂದರೆ ಅದಕ್ಕೆ ಆಧಾರ ಈ ಜ್ಞಾನದ ಶಿಕ್ಷಣ ಆಗಿದೆ. ನೀವು ಎಷ್ಟು ಜಾಸ್ತಿ ಶ್ರೀಮತದಂತೆ ನಡೆಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಭಗವಂತ ತಂದೆಯ ಶ್ರೀಮತದ ಬಗ್ಗೆ ಗಾಯನ ಇದೆ. ಶ್ರೀಕೃಷ್ಣನ ಶ್ರೀಮತ ಎಂದು ಕರೆಯುವುದಿಲ್ಲ. ಪರಂಪಿತ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಶ್ರೀಕೃಷ್ಣನ ಆತ್ಮ ಕೂಡ ಇಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದೆ. ಶ್ರೀಕೃಷ್ಣ ಕೂಡ ಪರಂಪಿತ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದಿರುವ ಕಾರಣ ಇಂತಹ ಪದವಿಯನ್ನು ಪಡೆದುಕೊಂಡಿದ್ದಾರೆ. ನಿಮ್ಮ ಆತ್ಮ ಕೂಡ ದೇವತಾ ಧರ್ಮದ ಆತ್ಮ ಆಗಿತ್ತು. ಅಂದರೆ ನೀವು ಶ್ರೀಕೃಷ್ಣನ ಮನೆತನದಲ್ಲಿ ಇದ್ದೀರಿ. ಭಾರತದ ನಿವಾಸಿಗಳಿಗೆ ರಾಧಾಕೃಷ್ಣರ ಮಧ್ಯದಲ್ಲಿ ಪರಸ್ಪರ ಯಾವ ಸಂಬಂಧ ಇದೆ ಅನ್ನುವುದೂ ಕೂಡ ಗೊತ್ತಿಲ್ಲ. ರಾಧೆ ಮತ್ತು ಕೃಷ್ಣ ಇಬ್ಬರು ಬೇರೆ ಬೇರೆ ರಾಜ್ಯದವರಾಗಿರುತ್ತಾರೆ. ಸ್ವಯಂವರದ ನಂತರ ರಾಧಾಕೃಷ್ಣರೇ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಸ್ವರ್ಗದ ರಾಜಕುಮಾರ ರಾಜಕುಮಾರಿ ಆಗುವುದಕ್ಕೋಸ್ಕರ ನೀವು ಈ ಶಿಕ್ಷಣವನ್ನು ಕಲಿಯುತ್ತೀರಾ. ರಾಜಕುಮಾರ ರಾಜಕುಮಾರಿಯರ ಸ್ವಯಂವರ ಯಾವಾಗ ಆಗುತ್ತದೆಯೋ ಆಗ ಅವರ ಹೆಸರು ಬದಲಾಗುತ್ತದೆ. ಅಂದ ಮೇಲೆ ತಂದೆ ಮಕ್ಕಳನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತಾರೆ. ಒಂದು ವೇಳೆ ತಂದೆಯ ಶ್ರೀಮತದಂತೆ ನೀವು ನಡೆದರೆ ನೀವು ದೇವತೆಗಳಾಗುತ್ತೀರಾ. ನೀವೀಗ ಮುಖವಂಶಾವಳಿಗಳಾಗಿದ್ದೀರಾ. ಜಗತ್ತಿನಲ್ಲಿ ಇರುವಂತವರು ಕುಕವಂಶಾವಳಿ ಆಗಿದ್ದಾರೆ. ಲೌಕಿಕ ಜಗತ್ತಿನ ಬ್ರಾಹ್ಮಣರು ಕಂಕಣವನ್ನು ಕಟ್ಟುತ್ತಾರೆ. ಕಂಕಣವನ್ನು ಕಟ್ಟಿ ಕಾಮಚಿತೆಯ ಮೇಲೆ ಕೂರಿಸುತ್ತಾರೆ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದಕ್ಕೋಸ್ಕರ ಲೌಕಿಕ ಜಗತ್ತಿನ ಬ್ರಾಹ್ಮಣರು ಕಂಕಣವನ್ನು ಕಟ್ಟುತ್ತಾರೆ. ಈಗ ಸತ್ಯ ಸತ್ಯ ಬ್ರಾಹ್ಮಣಿಯರಾದ ನೀವು ಕಾಮಚಿತೆಯಿಂದ ಇಳಿಸಿ ಜ್ಞಾನಚಿತೆಯ ಮೇಲೆ ಕೂರಿಸುವುದಕ್ಕೋಸ್ಕರ ಕಂಕಣವನ್ನು ಕಟ್ಟುತ್ತೀರಾ. ಅಂದ ಮೇಲೆ ಆ ಕಾಮಚಿತೆಯ ಕಂಕಣವನ್ನು ತ್ಯಾಗ ಮಾಡಬೇಕಾಗುತ್ತದೆ.
ಇಲ್ಲಿ ಮಕ್ಕಳು ಪರಸ್ಪರ ಜಗಳವನ್ನು ಆಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ. ಜಗಳವನ್ನು ಆಡುತ್ತಾ ಹೊಡೆದಾಡುತ್ತಾ ಸಂಪೂರ್ಣ ಹಣವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ವರ್ತಮಾನ ಸಮಯದಲ್ಲಿ ಜಗತ್ತು ಬಹಳಷ್ಟು ಕೊಳಕಾಗಿದೆ. ಅದರಲ್ಲೂ ಫಿಲಂ ಬಹಳಷ್ಟು ಕೊಳಕಾಗಿದೆ. ಫಿಲಂ ಅನ್ನುವಂಥದ್ದು ಬಹಳಷ್ಟು ನಮ್ಮನ್ನು ಕೊಳಕನ್ನಾಗಿ ಮಾಡುವಂತದ್ದಾಗಿದೆ. ಒಳ್ಳೆಯ ಮಕ್ಕಳು ಕೂಡ ಫಿಲಂ ಅನ್ನು ನೋಡಲು ಹೋದ ತಕ್ಷಣ ಕೆಟ್ಟು ಹೋಗಿ ಬಿಡುತ್ತಾರೆ. ಆದ್ದರಿಂದ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೆ ಫಿಲಂ ಅನ್ನು ನೋಡಲು ಹೋಗಲು ತಂದೆ ಅನುಮತಿಯನ್ನು ನೀಡುವುದಿಲ್ಲ. ಇನ್ನು ಯಾರು ಶಕ್ತಿಶಾಲಿಯಾಗಿದ್ದಾರೋ ಅವರಿಗೆ ತಂದೆ ತಿಳಿಸುತ್ತಾರೆ, ನೀವು ಫಿಲಂ ಥಿಯೇಟರ್ಗೂ ಕೂಡ ಹೋಗಿ ಸೇವೆಯನ್ನು ಮಾಡಿ, ಅಲ್ಲಿರುವಂತವರಿಗೆ ತಿಳಿಸಿ ಇದು ಹದ್ದಿನ ಫಿಲಂ ಆಗಿದೆ. ಇನ್ನೂ ಒಂದು ಬೇಹದ್ದಿನ ಫಿಲಂ ಕೂಡ ಇದೆ. ಬೇಹದ್ದಿನ ಫಿಲಂನ ಮೂಲಕ ಇಂತಹ ಹದ್ದಿನ ಅಸತ್ಯ ಫಿಲಂಗಳು ಹುಟ್ಟಿಕೊಂಡಿದೆ ಅನ್ನುವ ಜ್ಞಾನವನ್ನು ನೀವು ಫಿಲಂ ಥಿಯೇಟರ್ಗೆ ಹೋಗಿ ತಿಳಿಸಬೇಕು. ಈಗ ಮಕ್ಕಳಾದ ನಿಮಗೆ ತಂದೆ ತಿಳಿಸಿದ್ದಾರೆ, ಮೂಲ ವತನದಲ್ಲಿ ಎಲ್ಲಾ ಆತ್ಮರೂ ನಿವಾಸವನ್ನು ಮಾಡುತ್ತಾರೆ. ನಂತರ ಮಧ್ಯದಲ್ಲಿ ಸೂಕ್ಷ್ಮ ವತನ ಇದೆ. ಇನ್ನು ಇದು ಸಾಕಾರ ವತನ ಆಗಿದೆ. ಈ ಸಾಕಾರ ವತನದಲ್ಲಿ ಸಂಪೂರ್ಣ ಆಟ ನಡೆಯುತ್ತದೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಬ್ರಾಹ್ಮಣ ಮಕ್ಕಳಾದ ನೀವೇ ಈಗ ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ದೇವತೆಗಳಿಗೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯುವುದಿಲ್ಲ. ದೇವತೆಗಳು ಸ್ವದರ್ಶನ ಚಕ್ರಧಾರಿಗಳಾಗುವುದಿಲ್ಲ. ಆದರೆ ಬ್ರಾಹ್ಮಣರಿಗೆ ಸ್ವದರ್ಶನ ಚಕ್ರದ ಅಲಂಕಾರವನ್ನು ನೀಡಲು ಸಾಧ್ಯ ಇಲ್ಲ. ಏಕೆಂದರೆ ಈಗ ಇನ್ನೂ ನೀವು ಪುರುಷಾರ್ಥಿಗಳಾಗಿದ್ದೀರಾ. ಇಂದು ಪುರುಷಾರ್ಥದ ಮಾರ್ಗದಲ್ಲಿ ಚೆನ್ನಾಗಿ ನಡೆದುಕೊಳ್ಳುತ್ತಿರುತ್ತೀರಾ. ನಾಳೆ ಪುನಃ ಕೆಳಗಡೆ ಬಿದ್ದು ಬಿಡುತ್ತೀರಾ. ಆದ್ದರಿಂದ ದೇವತೆಗಳಿಗೆ ಸ್ವದರ್ಶನ ಚಕ್ರವನ್ನು ನೀಡಲಾಗಿದೆ. ಶ್ರೀಕೃಷ್ಣನ ಕೈಯಲ್ಲಿ ಸ್ವದರ್ಶನ ಚಕ್ರವನ್ನು ತೋರಿಸುತ್ತಾರೆ. ಶ್ರೀಕೃಷ್ಣ ಸ್ವದರ್ಶನ ಚಕ್ರದ ಮೂಲಕ ಅಕಾಸುರ ಮತ್ತು ಬಕಾಸುರನನ್ನು ಸಾಯಿಸಿದರು ಎಂದು ತೋರಿಸುತ್ತಾರೆ. ಶ್ರೀಕೃಷ್ಣನಿಗೆ ಅಹಿಂಸೋ ಪರಮೋ ಧರ್ಮಿ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಕೃಷ್ಣ ಹೇಗೆ ಹಿಂಸೆಯನ್ನು ಮಾಡಲು ಸಾಧ್ಯ? ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ನೀವು ಯಾವ ಶಿವನ ಮಂದಿರಕ್ಕೆ ಹೋದರೂ ಕೂಡ ಅಲ್ಲಿ ಶಿವಲಿಂಗುವೇ ಇರುತ್ತದೆ. ಕೇವಲ ಶಿವನಿಗೆ ಬೇರೆ ಬೇರೆ ಹೆಸರನ್ನು ಇಟ್ಟಿದ್ದಾರೆ. ಮಣ್ಣಿನ ದೇವಿಯರ ಎಷ್ಟೊಂದು ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಆ ಮೂರ್ತಿಗೆ ಶೃಂಗಾರವನ್ನು ಮಾಡುತ್ತಾರೆ. ಮೂರ್ತಿಯನ್ನು ನಿರ್ಮಾಣ ಮಾಡಲು ಸಾವಿರಾರು ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ. ಮೂರ್ತಿಯ ಉತ್ಪತ್ತಿಯನ್ನು ಮಾಡಿ ನಂತರ ಪೂಜೆಯನ್ನು ಮಾಡಿ ಮೂರ್ತಿಗೆ ಪಾಲನೆಯನ್ನು ನೀಡಿ ನಂತರ ಅದನ್ನು ನೀರಿನಲ್ಲಿ ಮುಳುಗಿಸುತ್ತಾರೆ. ಎಷ್ಟೊಂದು ಖರ್ಚನ್ನು ಮಾಡುತ್ತಾರೆ. ಗೊಂಬೆಗಳ ಪೂಜೆಯನ್ನು ಮಾಡಲು ಎಷ್ಟೊಂದು ಖರ್ಚನ್ನು ಮಾಡುತ್ತಾರೆ. ಆದರೆ ಅವರಿಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗ ಇರುವುದೇ ಹಣವನ್ನು ಕಳೆದುಕೊಳ್ಳುವುದಕ್ಕೋಸ್ಕರ. ಭಕ್ತಿಯಲ್ಲಿ ಏಣಿಯನ್ನು ಎಳೆಯುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ ಬಂದ ತಕ್ಷಣ ಎಲ್ಲರೂ ಏರುವ ಕಲೆಗೆ ಹೋಗುತ್ತಾರೆ. ಎಲ್ಲರನ್ನೂ ತಂದೆ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಇಲ್ಲಿ ಹಣವನ್ನು ಕಳೆದುಕೊಳ್ಳುವ ಮಾತಿಲ್ಲ. ಪುನಃ ಭಕ್ತಿ ಮಾರ್ಗದಲ್ಲಿ ನೀವು ಹಣವನ್ನು ಕಳೆದುಕೊಳ್ಳುತ್ತಾ ಕಳೆದುಕೊಳ್ಳುತ್ತಾ ಸಂಪೂರ್ಣ ಕಂಗಾಲಾಗಿ ಬಿಟ್ಟಿದ್ದೀರಾ.
ಶ್ರೀಮಂತರಾಗುವಂತಹ ಮತ್ತು ಕಂಗಾಲಾಗುವಂತಹ ಕಥೆಯಾಗಿದೆ. ತಂದೆ ಕುಳಿತು ಶ್ರೀಮಂತರಾಗುವಂತಹ ಮತ್ತು ಬಡವರಾಗುವಂತಹ ಕಥೆಯನ್ನು ತಿಳಿಸುತ್ತಾರೆ. ಈ ಲಕ್ಷ್ಮೀನಾರಾಯಣರ ಮನೆತನದಲ್ಲಿ ನೀವು ನಿವಾಸವನ್ನು ಮಾಡುತ್ತಿದ್ದೀರಿ. ಈಗ ನಿಮಗೆ ನರನಿಂದ ನಾರಾಯಣ ಆಗುವಂತಹ ಶಿಕ್ಷಣವನ್ನು ತಂದೆ ನೀಡುತ್ತಿದ್ದಾರೆ. ಜಗತ್ತಿನ ಜನ ಮೂರನೇ ನೇತ್ರದ ಕತೆ, ಅಮರ ಕಥೆಯನ್ನು ಹೇಳುತ್ತಾರೆ, ಆದರೆ ಅದು ಅಸತ್ಯ ಕಥೆಯಾಗಿದೆ. ಇಲ್ಲಿ ತಂದೆ ಮೂರನೇ ನೇತ್ರದ ಕಥೆಯನ್ನು ತಿಳಿಸುತ್ತಾರೆ. ಇದರ ಮೂಲಕ ಆತ್ಮದ ಜ್ಞಾನದ ಮೂರನೇ ನೇತ್ರ ತೆರೆಯುತ್ತದೆ. ಸಂಪೂರ್ಣ ಚಕ್ರದ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗುತ್ತಿದೆ. ಅಮರ ಕಥೆಯನ್ನು ನೀವೀಗ ಕೇಳುತ್ತಿದ್ದೀರಾ. ಅಮರ ಬಾಬಾ ನಿಮಗೆ ಕಥೆಯನ್ನು ತಿಳಿಸುತ್ತಿದ್ದಾರೆ. ಅಮರ ಬಾಬಾ ನಿಮ್ಮನ್ನು ಅಮರಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸತ್ಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಇರುವುದಿಲ್ಲ. ಈ ಕಲಿಯುಗದಲ್ಲಿ ಮನುಷ್ಯರು ಕಾಲಕ್ಕೆ ಎಷ್ಟೊಂದು ಭಯ ಪಡುತ್ತಾರೆ. ಕಲಿಯುಗದಲ್ಲಿ ಸಾವಿನ ಬಗ್ಗೆ ಮನುಷ್ಯರಿಗೆ ಎಷ್ಟೊಂದು ಭಯ ಇದೆ. ಸತ್ಯುಗದಲ್ಲಿ ಭಯಪಡುವ ಮಾತೇ ಇಲ್ಲ, ಅಳುವ ಮಾತು ಕೂಡ ಸತ್ಯುಗದಲ್ಲಿ ಇಲ್ಲ. ದೇವತೆಗಳು ಖುಷಿಯಿಂದ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಕಲಿಯುಗದಲ್ಲಿ ಸಾಯಲು ಮನುಷ್ಯರು ಎಷ್ಟೊಂದು ಅಳುತ್ತಾರೆ. ಇದು ಅಳುವಂತಹ ಜಗತ್ತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ದೇವತೆಗಳು ಮೋಹಾಜೀತರಾಗಿದ್ದಾರೆ. ಈ ಕಲಿಯುಗಿ ಜಗತ್ತಿನಲ್ಲಿ ಅನೇಕ ಜನ ಗುರುಗಳಿದ್ದಾರೆ. ಆ ಗುರುಗಳ ಮೂಲಕ ಅನೇಕ ಮತ ಪ್ರಾಪ್ತಿಯಾಗುತ್ತಿರುತ್ತದೆ. ಪ್ರತಿಯೊಬ್ಬರ ಮತ ಬೇರೆ ಬೇರೆ ಆಗಿದೆ. ಸಂತೋಷಿ ಮಾತಾ ಅನ್ನುವ ಒಬ್ಬ ದೇವಿ ಕೂಡ ಇದ್ದಾರೆ. ಅವರ ಪೂಜೆ ಕೂಡ ನಡೆಯುತ್ತದೆ. ಈಗ ಸಂತೋಷಿ ದೇವಿಯರು ಕೇವಲ ಸತ್ಯುಗದಲ್ಲಿ ಇರಲು ಸಾಧ್ಯ. ಕಲಿಯುಗದಲ್ಲಿ ಸಂತೋಷಿ ದೇವಿ ಹೇಗೆ ಇರಲು ಸಾಧ್ಯ? ಸತ್ಯುಗದಲ್ಲಿ ದೇವತೆಗಳು ಸದಾ ಸಂತುಷ್ಟರಾಗಿ ಇರುತ್ತಾರೆ. ಈ ಕಲಿಯುಗದಲ್ಲಿ ಎಲ್ಲರ ಮನಸ್ಸಿನಲ್ಲೂ ಯಾವುದಾದರೂ ಒಂದು ಆಸೆ ಇರುತ್ತದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಆಸೆ ಇರುವುದಿಲ್ಲ. ಪರಮಾತ್ಮ ತಂದೆ ಎಲ್ಲರನ್ನೂ ಸಂತುಷ್ಟ ಮಾಡುತ್ತಾರೆ. ನೀವು ಪದಂಪತಿಗಳಾಗುತ್ತೀರಾ. ಸತ್ಯುಗದಲ್ಲಿ ಅಪ್ರಾಪ್ತ ಅನ್ನುವಂತಹ ಯಾವ ವಸ್ತುವೂ ಇರುವುದಿಲ್ಲ. ಆದ್ದರಿಂದ ಯಾವ ವಸ್ತುವಿನ ಪ್ರಾಪ್ತಿಯ ಚಿಂತೆ ಕೂಡ ನಿಮಗೆ ಸತ್ಯುಗದಲ್ಲಿ ಇರುವುದಿಲ್ಲ. ಸತ್ಯುಗದಲ್ಲಿ ಚಿಂತೆಯೇ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸರ್ವರ ಸದ್ಗತಿದಾತ ಆಗಿದ್ದೇನೆ. ಮಕ್ಕಳಾದ ನಿಮಗೆ 21 ಜನ್ಮಕ್ಕೋಸ್ಕರ ಸಂಪೂರ್ಣ ಖುಷಿಯನ್ನು ನೀಡುತ್ತೇನೆ. ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮಗೆ 21 ಜನ್ಮಕ್ಕೋಸ್ಕರ ಅಪಾರ ಖುಷಿಯನ್ನು ನಾನು ನೀಡುತ್ತೇನೆ. ಇಂತಹ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ಭಸ್ಮ ಆಗುತ್ತದೆ ಮತ್ತು ನೀವು ಸತೋ ಪ್ರಧಾನರಾಗುತ್ತೀರಾ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಮತ್ತು ನೀವು ಎಷ್ಟು ಜಾಸ್ತಿ ಅನ್ಯರಿಗೆ ಈ ಜ್ಞಾನವನ್ನು ತಿಳಿಸುತ್ತೀರೋ ಅಷ್ಟು ಜಾಸ್ತಿ ಜನ ಪ್ರಜೆಗಳು ತಯಾರಾಗುತ್ತಾರೆ ಮತ್ತು ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ.
ಇದು ಯಾವುದೇ ಸಾಧು ಸಂತರ ಕಥೆಯಲ್ಲ. ಭಗವಂತ ತಂದೆ ಕುಳಿತು ಬ್ರಹ್ಮ ತಂದೆಯ ಮುಖದ ಮೂಲಕ ಈ ಕಥೆಯನ್ನು ತಿಳಿಸುತ್ತಿದ್ದಾರೆ. ಈಗ ನೀವು ಸಂತುಷ್ಟ ದೇವಿ ಅಥವಾ ಸಂತುಷ್ಟ ದೇವತೆ ಆಗುತ್ತಿದ್ದೀರಾ. ಈಗ ನೀವು ವ್ರತವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸದಾ ಪವಿತ್ರರಾಗಿರುತ್ತೇವೆ ಅನ್ನುವ ಪವಿತ್ರತೆಯ ವ್ರತವನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ಏಕೆಂದರೆ ಈಗ ನೀವು ಪಾವನ ಜಗತ್ತಿಗೆ ಹೋಗಬೇಕು ಅಂದ ಮೇಲೆ ಈಗ ನೀವು ಪತಿತರಾಗಬಾರದು. ಪರಮಾತ್ಮ ತಂದೆ ಈ ವ್ರತದ ಬಗ್ಗೆ ನಮಗೆ ಕಲಿಸಿದ್ದಾರೆ. ಮನುಷ್ಯರು ಅನೇಕ ಪ್ರಕಾರದ ವ್ರತದ ಬಗ್ಗೆ ತಿಳಿಸುತ್ತಾರೆ. ಇಲ್ಲಿ ತಂದೆ ಕೇವಲ ಪವಿತ್ರತೆಯ ಒಂದು ವ್ರತದ ಬಗ್ಗೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಬ್ಬ ತಂದೆಯ ಮತದಂತೆ ನಡೆದು ಸದಾ ಸಂತುಷ್ಟರಾಗಿದ್ದು ಸಂತೋಷಿ ದೇವಿಯಾಗಬೇಕು. ಈಗ ಈ ಜಗತ್ತಿನಲ್ಲಿ ಯಾವುದೇ ಆಸೆಯನ್ನು ಇಟ್ಟುಕೊಳ್ಳಬಾರದು. ತಂದೆಯ ಮೂಲಕ ಸರ್ವ ಪ್ರಾಪ್ತಿಯನ್ನು ಪಡೆದುಕೊಂಡು ಪದಂಪತಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ನಮ್ಮನ್ನು ಬಹಳಷ್ಟು ಕೊಳಕನ್ನಾಗಿ ಮಾಡುವಂತದ್ದು ಫಿಲಂ ಆಗಿದೆ, ಸಿನಿಮಾ ಆಗಿದೆ. ಸಿನಿಮಾ ಅನ್ನುವಂಥದ್ದು ನಮ್ಮನ್ನು ಬಹಳಷ್ಟು ಕೆಟ್ಟವರನ್ನಾಗಿ ಮಾಡುತ್ತದೆ, ಕೊಳಕು ಆತ್ಮರನ್ನಾಗಿ ಮಾಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಫಿಲಂ ಅನ್ನು ನೋಡಲು ಅನುಮತಿಯನ್ನು ಕೊಡುವುದಿಲ್ಲ. ನೀವು ಬಹುದೂರ್ ಆಗಿದ್ದರೆ ಹದ್ದಿನ ಮತ್ತು ಬೇಹದ್ದಿನ ಫಿಲಂನ ರಹಸ್ಯವನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ಹದ್ದಿನ ಮತ್ತು ಬೇಹದ್ದಿನ ಫಿಲಂನ ರಹಸ್ಯವನ್ನು ತಿಳಿಸಿ ಸೇವೆಯನ್ನು ಮಾಡಿ. ಇಂದಿನ ವರದಾನ ಆಗಿದೆ ಪುರುಷಾರ್ಥ ಮತ್ತು ಸೇವೆಯಲ್ಲಿ ವಿಧಿಪೂರ್ವಕವಾಗಿ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿಗಳಾಗಿ ಬ್ರಾಹ್ಮಣರು ಅಂದರೆ ವಿಧಿಪೂರ್ವಕ ಜೀವನವನ್ನು ನಡೆಸುವಂತವರು. ಯಾವುದೇ ಕಾರ್ಯದಲ್ಲಿ ಯಾವಾಗ ಸಫಲತೆ ಪ್ರಾಪ್ತಿಯಾಗುತ್ತದೆ ಅಂದರೆ ಯಾವಾಗ ಆ ಕಾರ್ಯವನ್ನು ವಿಧಿಯಿಂದ ಮಾಡುತ್ತೀರೋ ಆಗ ಆ ಕಾರ್ಯದಲ್ಲಿ ಸಫಲತೆ ಸಿಗುತ್ತದೆ. ಒಂದು ವೇಳೆ ಯಾವುದಾದರೂ ಒಂದು ಮಾತಿನಲ್ಲಿ ಸ್ವಯಂನ ಪುರುಷಾರ್ಥದಲ್ಲಿ ವೃದ್ಧಿಯಾಗುತ್ತಿಲ್ಲ ಅಥವಾ ಸೇವೆಯಲ್ಲಿ ವೃದ್ಧಿಯಾಗುತ್ತಿಲ್ಲ ಅಂದರೆ ಅವಶ್ಯವಾಗಿ ಪುರುಷಾರ್ಥ ಅಥವಾ ಸೇವೆಯಲ್ಲಿ ಯಾವುದೋ ಒಂದು ವಿಧಿಯ ಕೊರತೆ ಇದೆ. ಆದ್ದರಿಂದ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೂ ಮನಸಾ ವಾಚಾ ಕರ್ಮಣ ಅಥವಾ ಸಂಬಂಧ ಸಂಪರ್ಕದಲ್ಲಿ ನಾನು ವಿಧಿಪೂರ್ವಕವಾಗಿ ಕಾರ್ಯವನ್ನು ಮಾಡಿದೆ ತಾನೆ, ಅಂದರೆ ನನ್ನ ವೃದ್ಧಿ ಆಯಿತು ತಾನೆ. ಒಂದು ವೇಳೆ ವೃದ್ಧಿ ಆಗದೇ ಇದ್ದರೆ ಅದರ ಕಾರಣದ ಬಗ್ಗೆ ವಿಚಾರಣೆಯನ್ನು ಮಾಡಿ ನಿವಾರಣೆಯನ್ನು ಮಾಡಿಕೊಳ್ಳಿ. ಪುನಃ ಎಂದೂ ಆಗ ನೀವು ಬೇಸರಕ್ಕೊಳಗಾಗುವುದಿಲ್ಲ. ಒಂದು ವೇಳೆ ಜೀವನ ವಿಧಿಪೂರ್ವಕವಾಗಿದ್ದರೆ ಅವಶ್ಯವಾಗಿ ಜೀವನದಲ್ಲಿ ವೃದ್ಧಿ ಆಗುತ್ತದೆ ಮತ್ತು ನೀವು ತೀವ್ರ ಪುರುಷಾರ್ಥಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಸ್ವಚ್ಛತೆ ಮತ್ತು ಸತ್ಯತೆಯಿಂದ ಸಂಪನ್ನ ಆಗುವುದೇ ಸತ್ಯವಾದ ಪವಿತ್ರತೆ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಎಲ್ಲಿ ವಾಣಿಯ ಮೂಲಕ ಯಾವುದಾದರೂ ಕಾರ್ಯ ಸಿದ್ಧ ಆಗುವುದಿಲ್ಲವೋ, ಯಾವ ಸ್ಥಾನದಲ್ಲಿ ವಾಣಿಯ ಮೂಲಕ ಕಾರ್ಯ ಸಿದ್ಧ ಆಗುವುದಿಲ್ಲವೋ, ಆಗ ನೀವು ಹೇಳುತ್ತೀರಾ, ವಾಣಿಯ ಮೂಲಕ ಇವರು ಅರ್ಥ ಮಾಡಿಕೊಳ್ಳುವುದಿಲ್ಲ, ಶುಭ ಭಾವನೆಯ ಮೂಲಕ ಇವರು ಪರಿವರ್ತನೆ ಆಗುತ್ತಾರೆ ಎಂದು. ಎಲ್ಲಿ ವಾಣಿಯ ಮೂಲಕ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲವೋ ಅಲ್ಲಿ ಶಾಂತಿಯ ಶಕ್ತಿಯ ಸಾಧನ, ಶುಭ ಸಂಕಲ್ಪ, ಶುಭ ಭಾವನೆ, ನಯನದ ಭಾಷೆಯ ಮೂಲಕ ದಯೆ ಮತ್ತು ಸ್ನೇಹದ ಅನುಭವವನ್ನು ಮಾಡಿಸುವಂತಹ ಕಾರ್ಯದ ಮೂಲಕ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಒಳ್ಳೆಯದು. Omshanti.